Tulunadadaivaradhane ಪಣಪುನವು ಭಾರಿ ವಿಶಾಲವಾಗಿ ನಂಚಿತ್ತನ ವಿಷಯ. ಆಯ್ತ ಬಗ್ಗೆ ಪಾತ್ರದಿಂದ ಬೊಂಡ ನಂಗೆ ಏಳು ಇರಲಿ ಅನ್ನೋ ಬಗ್ಗೆ ಎಲ್ಲ ಮುಗ್ಯ ಅಂತ ನುಡಿಗಟ್ಟು ಅಂಚಿತ್ತು ನಡೆ raktheshwari ಪಣಪನಂಚಿತ್ತನ ದೈವ ನಿಖಲ್ನಲ್ಪ ಆರಾಧನೆ ಮಲ್ಪನ ಮೂಲತವಾದ ಅವೇನ lekkesiri ಲೆಪ್ಪೇರೆ ನಿಖಲ್ನ ಬನೊಟ್ಟು ವಾ ರೀತಿಯ ಆರಾಧನೆ ನಡ್ತು ನಿತ್ತಡ ಅದೇ.
ಎಂಕಲೆ ಪಂಡ ಫಸ್ಟಿಗೆ ಎಂಕಲ ದೈವದ ಬಗ್ಗೆ ಫಸ್ಟಿಗೆ ನಂಬಿಕೆ ನಮಕ್ಲ ಇತ್ತಿಜ್ಜಿ. ಪಂಡ ಪೂರ್ವ ನೆಟ್ಟುಗು ನೇಮ ಪೋಪ ಕೋಲ ಪೋಪ ಅಂಚ ಬರೊಂದಿತ್ತ. ವಿಶೇಷದಾದ ಪಂಡ ಏರಿಯಾದ ಎಂಕಲ್ ಒಂಜಿ ಜಾಗದ ಕೇಸ್ ಒಂಜಿ ಸಮಸ್ಯೆ ಉಂಡು. ಆ ಸಮಸ್ಯೆ ಆನಗ ಊರ್ದಕ್ಲು ಒಂಜಿ ಪ್ರಶ್ನೆ ದಿಗೇರು. ಪ್ರಶ್ನೆ ದಿನಾಗ ನೆತ್ತೆ ನಾಗಗೊಂಜಿ ಪೂಜೆ ಮಲ್ಪೋಡು ನಿಕಲ್ ಈ ಸಮಸ್ಯೆಯಲ್ಲಿ ಪೂರ ಒಂಜಿ ಪರಿಹಾರ ಆಪುಂಡು ಪಂಡೇರು. ಅಂಚಾದ್ ನಾಗಗ ದೀಪ ದಿವಾರ ಪನ್ಪಿನಂಚಿನ ಒಂಜಿ ಕ್ರಮ ಬರ್ತದೆ. ಅಪಗ ಆ ದೀಪ ದಿವಾರ ಎಂಕ್ ದಿಕ್ಕು ನಾಗಾಗ ಅಂಚ ಕಾಂಡೆ ನಾಗಗ ದೀಪ ದಿವಾರ ದುಪ್ಪುನಾಗ ಫಸ್ಟ್ ದಿನ ನಾಗದೇವರಿಗೆ ದೀಪ ದಿವಾರ ಪೋಯ ದಾಲ ಪ್ರಾಬ್ಲಮ್ ಆಯ್ಚಿ. ಒಂಜಿ ಮೂಜಿ ದಿನ ದೀಪ ದೀದಾನಾಗ ಪಿರವುದ ಜನ ಗೆಜ್ಜದ ಶಬ್ದ ಅಂಚಿ ಬಲ್ತಿಲ್ಲ ಕಾಪು ನಿಂಚಿ ಬಲ್ತಿಲ್ಲ ಕಾಪು ಪೋಡಿಯ ಪೋಡಿದ ದೇವರದ ಕೈ ಮುಗಿಯ ಓ ದೇವರ ಇಂಚ ಶಬ್ದ ಬರೊಂದುಂಡು ಇಂಚ ನಾನು ಬರ್ಪುಜಿ ಬಂಡೆ ಆತ ಬರ್ತುಗೆ ಪಿರವುದಿಲ್ಲ ಲೈಟ್ ಆನ್ ಆಂಡ್ ಲೈಟ್ ಆನ್ ಆದ ಶಬ್ದ ಅಡಿಗೆ ಉಂಟುಂಡು. ನೆಕ್ಸ್ಟ್ ದಿನದ ಸೇಮ್ ರಿಪೀಟ್ ಶಬ್ದ ಅಂಡು ಶಬ್ದ ಇಬಕ್ಕ ಲೈಟ್ ಆನ್ ಆಂಡ್ ಉಂಟುಂಡು. ನೆಕ್ಸ್ಟ್ ಒರಿಯರ್ದ ಕೇಂಡ್ಯಾನ್ ಕೇಂದಾಗ ಆರ್ ಪಂಡೇರು ಅಲ್ಪೊಂಜಿ ರೆಂಜಲ್ದ ಮರ ಉಂಡ ಐತೊಂಜಿ raktheshwari ದೈವ ಒಂಜಿ ಉಪ್ಪು ಲೆಕ್ಕ ತೋದುಂಡು ಪಂಡೇರು. ಐಕ್ಯಾನ್ ಒಂದು ದಾದ ನಮಕ್ ದಾದ ಒಂದು ಗೊತ್ತಿಜ್ಜಿ ಒಂದು ಎಂಚಿನ ಪಂಡೇರು ಐಕೊಂಜಿ ಆರತಿ ಮಲ್ಪ ಸರಿ ಆಪುಂಡು ಪಂಡೇರು. ಅವು ಮಲ್ಪನ ಕ್ರಮ ಪಂಡ ನಮಕೊಂಜಿ ಅಂಚ ಶಬ್ದ ಒಂದಿತ್ತು ಒಂಜಿ ಪೋಡಿಗಲ ಅಂಚ ದಾದ ಮಲ್ತೆ ಒಂದು 2014 ಎಂಡ್ಗಾತಿನ ಅಂಚ ನಾಗಾಗ ದೀಪದಿ ಒಂದಿತ್ತಿನ ನೆಕ್ಸ್ಟ್ ಆರತಿನ ಪತ್ತೊಂದು ಆ ಮರಕ್ ಮಲ್ತೆ ಮರಕ್ ಮಲ್ತಿ ಕೂಡಲೇ ಶಬ್ದ ಅಡಿಗೆ ಉಂಟುಂಡು. ಉಂತುನ ಒಂಜಿ ಆಶ್ಚರ್ಯ ಅಂಡ್ ಮೊನದಾನಿ ಪೋನಾಗ ಶಬ್ದ ಇಜ್ಜಿ ಶಬ್ದ ಅಡಿಗೆ ಸ್ಟಾಪ್ ಅಂಡ್ ಸ್ಟಾಪ್ ಅದು ದಾದಾನ ಪಂಡ ಆ ಬರಿತೆಲ್ಲ ದರುಲ್ಲ ಯಾರೊಂಜಿ ಎಂಕ್ ಬಸ್ತೆ ತಿಕ್ಕೇರು ಅವೇ ಒಂಜಿ ರಡ್ಡು ದಿನ ತಿಕ್ಕೇರು ತಿಕ್ಕನಾಗ ಪಂಡೆ ಒಂದು ಈರು ಅಲ್ಪ ಒಂಜಿ ಇಂಚಂಚ ಎತ್ತುಂದು ಮಾರ ಕಾಂಡ ಪೋನಾಗ ಇಂಚಂಚ ಎಂಕ್ ಪೋಡಿಗ ಒಂದಿತ್ತಂದು ಈರೊಂಜಿ ಲೈಟ್ ಪಾಡಿಯಾರತ ಮಸ್ತ್ thanks ಅವೇ ಪಂಡೆ. ಐಕ್ ಪಂಡೆ ಎಂಕುಲು ಇಲ್ಲ ಡಿಜ್ಜಂದ ಒಂಜಿ ವಾರ ಅಂಡು ಪಂಡೇರು. ಆ ಲೈಟ್ ಎಂಚ ಒಂದು ಪಂಡ ಅವು ಲೈಟ್ ಇತ್ತೆಲ್ಲ ಉಂಡು ಅವು ಶಾರ್ಟ್ ಆತಿನ ಅಪ್ಪಗ ಶಾರ್ಟ್ ಆತಿನ ಲೈಟ್ ಇತ್ತೆಲ್ಲ ಅಂಚನೆ ಉಂಡು ಅಕ್ಕ ಇಲ್ಲದ ಪಿರವ್ರದ್ದು ಆ ಲೈಟ್ ಶಾರ್ಟ್ ಆತನ ಪೋತುಂದು ಬಂಡೇರು. ಅವೊಂಜಿ ಭಾರಿ ಆಶ್ಚರ್ಯ ಅಂಡ್ ಅಂಡ್ ಅಪ್ಪಗಲ್ಲ ನಮಕ್ ಒಂದು ದಾದನ ಪಂಡ ಆತು ನಂಬಿಕೆ ಬರ್ತದೆ ಪಿದೈ ಪನ್ಪುಲೆಕ್ಕ ಅತ್ತು ಪಿದೈ ಬರ್ತದೆ ಯಾನ್ ದೀಪ ದಿನ ಗಗ್ಗ ಮರ್ಲೆ ಮಲ್ಲ ಬತ್ತಿಯನ ಮಲ್ಲ ಉಮ್ಮೇನ ಬಂದು ಎನ್ನು ಬಂದು ಅಪ್ಪಗ ನಾನು ಮನ್ಪಂದೆತ್ತೆ. ಬೊಕ ಒಂದು ಸಿಚುವೇಶನ್ ದಾದ ಅನ್ ಗೊತ್ತು ನಿಂಚ ದೀಪ ದೀವೊಂದಿತ್ತೆ ಎನ್ನ ಸಾಮಾಜಿಕ ಬರೇಪಿನ ಪುರ ಕೆಲಸ ಮಲ್ತೊಂದಿತ್ತೆ ಐತ ಒಟ್ಟುಗು ಒಂದು ಮಲ್ತೊಂದು ಪೋಯ್ತಕ್ಕ ನಮ್ಮ ನೆಟ್ ಇಂಪ್ರೂವ್ಮೆಂಟ್ಸ್ ಒಂದು ಪೋಯ ಪ್ರತಿಯೊಂದು ಇಂಪ್ರೂವ್ಮೆಂಟ್ಸ್ ಪಂಡ ಇತ್ತೆ ಕೆಲವರೇನು ಬೇರು ದೀಪು ಅಕುಲು ಶಕ್ತಿ ಉಂಡು ಶಕ್ತಿ ಉಂಡು ಶಕ್ತಿ ಉಪ್ಪೇರು ಕೆಲವು ಜನಕುಲು ಬೆಂಬಲ ಉಪ್ಪೇರು. ಆಣ ಯಾನ್ ಇನಿಕ್ಲ ಪನ್ಪು ಇರ್ ಪಂಡರ್ ಮೆಡಿಕಲ್ ಯಾನ್ ಅವು ದೇವರದ ನಟ್ಟಿದ ಕೈ ಮುಗಿದು ಈರ್ ಮಲ್ಪೋಡು ಬಂದು ಆರ್ಧಕೇನು ಯಾನ್ ಬಂದು ಇನಿ ಎನ್ನ ಕೆಲಸ ಅತ್ತಿ ನೀವು ಒವೇ ಕೆಲಸ ಮಲ್ತಂದಲ್ಲ ಎನ್ನಾರ್ ದಾಪಿನ ಹತ್ತು ಬೊಕ ಎಂಕುಲೊಂಜಿ ಚೂರು ಸಾಮಾಜಿಕ ಅದು ಮಿತ್ತು ಪೋಯತೆ ಮಿತ್ತು ಪನಗ ದೈವದ ಮಿತ್ತು ನಮಗ್ ಚೂರು ಭಕ್ತಿಲ ಬತ್ತಂದು ಉಂದಾಂಡು ದೀಪ ದೀಪನ ಒಂಜಿ ಚೂರು ಸಮಯ ಬೊಕ್ಕ ಒಂಜಿ ರಡ್ಡು ವರ್ಷ ಅನಾಗ ಕೆಲವರು ಬಂಡೆ ನಾನು ಈ ದೀಪ ದಿನ ಮಾರ ನಿನ್ನ ಮಂಡೆಗೆ ಬೂರವು ಈ ಉಂದು ಮಲ್ಪುನ ಸರಿಯಾ ಆ ನಿನ್ನ ಮಂಡೆ ಬೂರ್ನೆಲ್ಲ ಇದಾದ ಮಲ್ಪ ಹೆಂಗ್ ಚೂರು ಪೋಡಿಗಲ್ಲ ಲಕ್ಕ ಉಂದು ದಾದ ಮಾರ ಇಂಚ ಇಂಚ ಪನೊಂದುಲ್ಲೇರು ಎಲ್ಲ ದೀಪದಿಂದ ಒಂದು ಅಣ್ಣ ಪಂಡ ಊರ್ದ ದೈವತೆ ಊರ್ದ ದೈವ ಬೊಕ ಎಂಕ್ ಬಂತಿ ನಾಗಾಗ ದೀಪ ದೀಪ ದಿವರ ಒಂದು ಯಾನೆ ಮಲ್ತಿದ್ದೀನಿ ಅಂಚ ಅದು ಅಂಚ ಪಂಡ ಎಂಕ್ ಚೂರು ಉಂದಾಂಡು ಅಂಚ ದೀಪ ದೀಪನ ಯಾನ್ ದಾದ ಮಲ್ತೆ ಅಪಗ ಸೋಷಿಯಲ್ ಚೂರು ಬಿಸಿ ಆಯ ಬಿಸಿ ಆನಾಗ ಟೈಮ್ ತಿಕ್ಕು ಚೂರು ಒಂಜಿ ದಿನ ಉಂತಾಯ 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 ಚೂರು ದಿನ ಒಂಜಿ ಒಂಜಿ ವಾರದ ಮಟ್ಟಗ ಉಂತಾಯ ಉಂತಾನಾಗ ದಾದ ಪಂಡ ಅವೇ ಆ ಜನ ಇಲ್ಲದ ಪಿರವು ಕೇಂದ್ರ ಸ್ಟಾರ್ಟ್ ಆನ್ ಜಪ್ಪುನ ರೂಮ್ ದಲ್ಪ ಕೇಂದ್ರ ಸ್ಟಾರ್ಟ್ ಆನ್ ಎಂಕ್ ಪೊಡಿಗಣಪ್ಪ ಒಂದು ದಾದ ಮಾರ ಉಂಚ ನೆಟ್ಟ ಸ್ಟಾರ್ಟ್ ಆನ ತಪನ್ ಬೊಕ ಒಂಜಿ ದಿನ ಎಂಕ್ ಆಶ್ಚರ್ಯ ಆಯ್ತು ಪಂಡ ಒಂಜಿ ದಿನ ನೇಮ ಪೋದಿತ್ತು ಒಂಜಿ ಕಡೆ ನೇಮಗ ಪೋನಾಗ ಮಿಡ್ಲದು ಕುಲ್ದಿತ್ತೆ ಯಾನ್ ಐಕ್ ಆರತಿ ಮಲ್ತಿನ ಏರೆಗ್ಲ ಬೇತ ಗೊತ್ತಿತ್ತಿಜಿ ಮಿಡ್ಲದು ಕುಲ್ದಿತ್ತಿನ ಏನು ದೈವ ನಿಂಚೊಯ್ತದೆ ದೀಪ ದೀಪನ ದಾಯ ಉಂತಾಯ ನಿಕ್ ಪುದರ್ ಕಂತು ಕೊರಿಯ ಪೂರ ಕಂತು ಕೊರಿಯ ನಿನ್ನ ಒಂಜಿ ರೋಮಲ್ನ ಏರ್ಲ ಪಂದವನ್ ಲೆಕ್ಕ ನಿಕ್ ರಕ್ಷಣೆ ಕೊರಿಯ ಈ ನನ್ನ ಮರೆತನ ನಿನ್ನ ಇಲ್ಲದಡೆ ಬತ್ತಿ ನಿಕ್ಕೆ ಯಾನ್ ಉಂದು ಕೊರ್ತೆ ಒಂದು ಯಾನು ಕುಡೋರ ನಿಕ್ ಮನವರಿಕೆ ಮಲ್ತಿದ ಬಂದ ಅಂಚ ಇಂಕ ಅಪಗ ಡಿಬ್ಬಾಯ ಅಪಗರ್ದು ನಮಕ್ ದಾದ ದೈವದ ಮಿತ ಅಗಾಧ ಭಕ್ತಿ ಆಯ್ ಬೊಕ್ಕ ಉನಾಂಡು ಬೊಕ್ಕ ನೆಕ್ಸ್ಟ್ ಬತ್ತೆ ನೆಕ್ಸ್ಟ್ ಬತ್ತಿನ ಇದಾದ ಬಂಡ ಬಂಡ ಕೆಲವರು ಪೂರ ಕೇಂಡ ಐಕ್ ಬಂಡೆ ನೆಕ್ಸ್ಟ್ ಸಂಕ್ರಾಂತಿ ಸ್ಟಾರ್ಟ್ ಮಲ್ಪ ಬಂದ ಅಂಚ ಶಬ್ದಕ್ಕೆ ಏನೊಂದಿತ್ತು ನಿಲ್ಲದಲ್ಪ ಸಂಕ್ರಾಂತಿ ಬೊಕ್ಕ ದೀಪ ದೀಪಕ್ಕ ಉಂಟು ಆಯ್ ಬೊಕ್ಕ ನಮ್ಮ ಐತ ಕೆಲವರ್ದ ಕೇಂದ್ರ ಐತ ಫಾಲೋ ಅಪ್ ಮಲ್ತೊಂದು ನಿರಂತರವಾದ ಪೋಂದುಲ್ಲ.
ಹ್ಮ್ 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 ಹಾಂ ಹಾಂ ಇತ್ತೆ ಸಂಕ್ರಾಂತಿ ಹಿಡ್ದು ಆರಂಭ ಮಲ್ತಾರೆ. ಈರು ನಾಗಗ್ ದೀಪದೀಯರೇ ಪ್ರಶ್ನೆ ಹಿಡ್ದು ಆರಂಭ ಆಡೋದುಂಬು ಅಲ್ಪ ವಾ ವ್ಯವಸ್ಥೆ ಇತ್ತಂಡು
ಅಲ್ಪ ದಾಲ ಇತ್ತು ಜಿರೆಗ್ ದಾಲ ಒಂಜಿ ಬಣ ಇತ್ತು ನಂಜಿ ಗುಡ್ಡೆ ಗುಡ್ಡೆ ಲೆಕ್ಕ ಇತ್ತದು ಗುವೆಲ್ ದಾಲ ಇತ್ತಿಜಿ ಖಾಲಿ ಒಂಜಿ ಬಣ ಮಾತ್ರ.
ದಾಲ ಒಂಜಿ ಬನತಲೆ ಬನ ಇತ್ತಂಡು ಗುವೆಲ್ ಇತ್ತಂಡು ಇಜ್ಜಿ ಬನ ಮಾತ್ರ
ಬಲ್ಲೆ ಬಲ್ಲೆ ಇಡೀ ಬಲ್ಲೆ ಇತ್ತು.
ಫುಲ್ ಕಾಡ್ ಬಲ್ಲೆ
ಫುಲ್ಲು ಬಲ್ಲೆ ಫುಲ್ಲು ಬಲ್ಲೆನೆ
ಬಲ್ಲೆ ಇಡೀ ಬಲ್ಲೆ.
ಬಲ್ಲೆ
ಪುಷ್ಪರಾಜಣ್ಣ ಈ ಕಾರಣಿಕದ ಬಗ್ಗೆ ಮೊಕುಲು ತೆರಿಪೇರು ನಾಗನ ಒಂಜಿ ಸಾನ್ನಿಧ್ಯ ಬೊಲ್ಪು ದಿವಡೊಂದು ತೋಜುಂಡು ಬೊಲ್ಪು ದಿವೊಡು ಅವ್ಳು ನಾಗನ ದಾದಾನ್ಲ ಬೋಡತ್ತದ ಅದಿತ್ತಂಡ
ಅಲ್ಪ ಒಂಜಿ ಒಂಜಿ ಬಲ್ಲೆ ಬತ್ತದ ಒಂಜಿ ಪುಂಚದ ಲೆಕ್ಕ ಇತ್ತನ ಪುಂಚ ಇತ್ತಂಡು.
ಪುಂಚೆತ್ತನ. ಹ್ಞೂ
ಬೊಕ ಪೂರೆರ್ನಲ ಇಲ್ಲಡೆಗ್ ಪೂರ ನಾಗೆ ಬರಿಯರ ಬರೊಂದಿತ್ತನು ಬರೊಂದಿತ್ತನು.
ಹಾಂ ಹಾಂ
ಬೊಕ ಎದುರುಡು ಬತ್ತದ ಒಂಜಿ ರಡ್ಡ್ ನಾಗೆ ಉಂತುದು ಗೊಬ್ಬುಲಕ ಪೂರ ಅಂದು ಅಂತೊಂದಿತ್ತನು.
ಹೋ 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 ಹಾಂ
ಅಂಚಾದ್ ಐನೊಂಜಿ ಕೇಂತುಪ್ಪುನ ವಿಚಾರ ಹಿರಿಯಕ್ಲು ಪೋಯೆರ್ ಐಕ್.
ಹಾಂ ಹಾಂ
ಅಂಚಾದ್ ಉಪ್ಪುನಗ ನಾಗನ ಇರುವಿಕೆ ತೋಜಿಂಡು.
ಹಾಂ ಆ ಇರುವಿಕೆನ ಬೊಲ್ಪುಗನೇರೆ ಮೇರೆಗೆ ದೀಪದಿಯರೆ ಪಂಡೇರು ಬೊಲ್ಪುಗನೇರೆ ಆ ಬೊಲ್ಪು ಬತ್ತಂಡೆ ಬೊಲ್ಪು ಇತ್ತೆ ಹಾಂ ತಿಲಕಣ್ಣ ಇತ್ತೆ ದೀಪು ಶೆಟ್ಟಿಗಾರು ಬೊಲ್ಪು ದೀಪೇರು ನಾಗಾಗ ಪೂಜೆ ಮಲ್ಪನ ಬಟ್ಟನಕಲ್ ನಮ್ಮ ಹೆಚ್ಚಾದ ತುಪ್ಪನ ದುಂಬುದ ಕತೆ ಹೊಡ್ಚಿ ಇತ್ತೆ ನಮ್ಮ ಆಕುಲ್ ಮಲ್ಪುನ ಅಪ್ಪಗ ದೀಪು ಶೆಟ್ಟಿಗಾರು ದೀಪ ದೀವಡೊಂದು ಬನ್ನಗ ಪ್ರಶ್ನೆ ಊರ್ದ ಕುಲ್ದಾಲ ಬೇತೆ ಆಕ್ಷೇಪ ಪ್ರಶ್ನೆ ಹಿಡ್ದಲ್ಲ ಬಂಡಿಜರ.
ಅಂಚಾದ್ ಉಪ್ಪುನಗ ಬೇರೆ ದೀಪು ಶೆಟ್ಟಿಗಾರ್ ಅಂದ್ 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 ದಿಯರ ಪಂಡೆ ಅಪಗ ಅಂದ್
2008 ಫೆಬ್ರವರಿ ಮಾತು ಬಣ್ಣ ಎಂಕುಲಾಡಿ ಬತ್ತದ 35 ವರ್ಷ ಆಡಿತ್ತೆ ಅಡಿ ಬತ್ತದ ಪೂರ ಪೂರ ಹೊಲ್ತೊಲ್ ತಗೊಳ್ ಬೈದಿನ ಅಡಿ ಬೈದಿನಕುಲು
ಹಾಂ ಹಾಂ ಓ ನಾನು
ಹುಚ್ಚು ಮಾತೆ ಇಲ್ಲಡ್ಲ ಬರ್ಪುಂಡು ಎಡ್ಡೆ ದಿನ.
ಅಂದ್
ಅವು ಎಂಕುಲು ಬನ್ನ ಕೊಂಚ 20 25 ಇಲ್ಲಿತ್ತು ನಾತೆ ಇತ್ತೆ ಸದಾ ಐದು ಒಕ್ಕ ಸದಾ ಇತ್ತು ಅಚ್ಪ ಇಲ್ಲ ಮುಟ್ಟ ಅದನ್ನು.
ಹಾಂ ಅಂದ್
ಅಪ್ಪಗ ಪೂರ ಬಲ್ಲೆ ಕಾಡೆ ರಾತ್ರಿ ಪರ್ಲ ಬಂಗ ರೋಡ್ ಅಜ್ಜಿ ಇದಾಲಜ್ಜಿ.
ಹ್ಞೂ
ಈ ಎಡ್ಡೆಂದಿನ ಬತ್ತದ ಮಾತನಿಲ್ಲಡ್ಲ ಬತ್ತದ ಗೋಚರ ಪಂಡ ದಾಲೆಗೆ ಏರಿಗಳ ಅನ್ಯಾಯ ಮಲ್ತಜ್ಜಿ ಉಪದ್ರ ದಾಲಜ್ಜಿ ಬರ್ಪುಂಡು ನಾವು ಐಕದಾಲ ಪ್ರಾರ್ಥನೆ ಮಲ್ಪ ಪೋಪುಂಡು.
ಉಪದ್ರವ ಹೋಗು.
ಅಪ್ಪಗ ಐದು ಪಕ್ಕ 10 30 ಇಲ್ಲ ಈ ಪಕ್ಕ ಇಂಗ್ಲೊಂಜಿ ಸಮಿತಿ ಮಲ್ತ ಯುವಜನ ಸೇವಾ ಸಮಿತಿ ಮಲ್ತ ಒಂಜಿ ಇಂಜಿನಲ್ಲಿ ಒಂಜಿ ನಮ್ಮ ಊರು ಒಗ್ಗಟ್ಟು ಬಡುತ್ತೆ ಅಂಚೆ ಒಟ್ಟಿಗೆ ಒಂದೊಂದು ಸಮಿತಿ ಮಲ್ತ.
ಹಾಂ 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 ಹ್ಞೂ
2008 ಫೆಬ್ರವರಿ ಒಂಜಿ ಅಲ್ಪನೆ ನಮ್ಮ ಬನತ ಕೈತಲ್ದಾರ್ ಬಂದಿರು ಎಂಕಲ ಒಂಜಿ ಅಪ್ಪ ಎಂಕುಲಂತ ಹಿರಿಯಾಕುಲು ಮುಕ್ಕುಲಂತ ಜೋಕುಲಾಟಿಗೆ ಇತ್ತೇರು.
ಹಾಂ
ಒಂಜಿ ಹುಚ್ಚು ಬತ್ತದು ನಲಕ ಕೊಡತೊಂದುಂಡು 70 ನಲಪ ಕೊಡಪುಂಡು ಇಂದೇ ದೀಪ ಶೆಟ್ಟಿಗಾರನ ಇಲ್ಲದ ಒಂಚೂರು ಅಲ್ಪನೆ ಮಾರ್ಗ ಕೊಡತೊಂದುಂಡು.
ಹಾಂ ಹಾಂ
ಅಪ್ಪಾಗ ಹುಚ್ಚು ಬಂಡಿ ಕೂಡಲೇ ನಂಗೆ ನೆನಪಾಪಿನ ಕುಡುಪುದ ಅಂಚೆ ಯಾನು ಅಂದ್ ಅಪ್ಪ ಒಂಚೂರು ಒಂಚೂರು ಬಾಯಿ ಬರ್ಪಿ ನಮ್ಮಕ್ಕೆ ಒಂಚೂರು ಅಪ್ಪ ಗಂಡ ಬಂಡರು ಏರು ನಮ್ಮಂಜಿ ಕುಡುಪದ ದಿನೇಶ್ ಭಟ್ರು ಅಪ್ಪ ಪುಂಜ ಪೂಜೆ ಮಲ್ಪನಾರು ಅರ್ ನಂಗೆ ಕಾಂಟ್ಯಾಕ್ಟ್ ಇತ್ತು ಅರೆಗೆ ಫೋನ್ ಮಾಡ್ತೆ.
ಕುಡುಪದ ಕುಡುಪಲ ಸುಬ್ರಹ್ಮಣ್ಯ ಅಲ್ಲ. ಹಾಂ ಹಾಂ ಹಾಂ
ಅಂಚೆ ಫೋನ್ ಮಾಡ್ತಾರೆ ಆರು ಬಂಡರು ಯಾನು ಐತಾರದಾನಿ 3 ಗಂಟೆ ಬರ್ಪ ನಿಕ್ಕುಲು ಅಲ್ಪ ಎದುರುಪ್ಪುಲೇ ಅಂಚೆ ಎಂಕುಲು ಪೂರ ಹಿರಿಯಕುಲು ಪೂರ ಅಪ್ಪಗ ನಮ್ಮಂತ ಕಿರಿಯತ್ತ ನಮ್ಮ ಹಿರಿಯಕುಲು ಎಂಕಲ ಪಪ್ಪನಕುಲು ಪೂರ ಇತ್ತಾರೆ ಹಿರಿಯಕುಲು ಪೂರ ಇತ್ತ ಬೋದು ಅಡ್ಡಿಲ್ಲ ತಪ್ಪ ಬಲ್ಲೆ ಫುಲ್ ಬಲ್ಲೆ.
ಹಾಂ ಹಾಂ ಇತ್ತೆ ಹಾಂ
ಅಪ್ಪಗಾರು ಶಶಿಧರ್ ಭಟ್ರು ಬಂದು ನಮ್ಮ ನೀರು ಮಾರ್ಗದ ತಂತಿಲ್ಲ ಆರು ಮತ್ತೆ ಅದು ಬಂದಾಗ ಮತ್ತು ಬರುತ್ತೆ ಏರು ತೂತು ಬಂಡರು ಪುಂಚ ಒಂಜಿ ಬಾರಿ ಪವಿತ್ರವಾದ ಪುಂಚ ಸುದರ್ಶನ ಚಕ್ರದ ಆ ಟೈಪ್ ಕಾಲು ಇಂಚ ಪನ್ನೀರ್ ಆಪುಜಿ ಯಾಕೊಂಚ ತಾಂಬೂಲ ಪ್ರಶ್ನೆ ದಿವಡು ಒಂದು ಜಾಗ ಬಂಡರು
ಅಂದ್ ಹಾಂ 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 ಹಾಂ
ಅವು ಬಂಡರು. ಅಪ್ಪ ಮಾರ್ಚ್ 5 2008 ಕೊಂಜಿ ಅವಳು ತಾಂಬೂಲ ಪ್ರಶ್ನೆ ದಿಯ ಊರ್ದಾಗ ಪೂರ ಸೇರಿದು ದಿಯ ದಿನಗೈಟು ಅನಾದಿ ಕಾಲದ ದುಂಬುದ ಪೂರ ಇಷ್ಟಿ ಬತ್ತನು ರಕ್ತೇಶ್ವರಲುಂಡು ಪಂಜುರ್ಲಿಲುಂಡು ನಾಗಲುಂಡು ಜುಮಾದಿ ಬಂಟ ಕುಟುಂಬ ಅಕಲ ದುಂಬುದ ಹಿರಿಯಕಲ್ನ ಶೆಟ್ರನಾಕಲ್ನ ಪೂರ ಕುಟುಂಬದ ದೈವ ಉಂಡು ಅವು ಆಯ್ತಿನ ಮಂಡೆ ಎಂಗ್ಲೆ ಅರು ಒಂಜಿ ಲಿಸ್ಟ್ ಕೊರಿಯರು.
ಹಾಂ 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 ಹಾಂ
ಅಪ್ಪ ಎಂಗ್ಲು ಬಂಡೆ ಎಂಕ್ಲೆಗ್ ಆತಿನ ಪೂರ ನಮಕ್ ಮಲ್ಪರ ಆಪುನ ಅವನು ಅವು ಎಂಕಲ ಅಪ್ಪ ಜೊತೆ ಜಾಗದ ಪೂರ ಪ್ರಾಬ್ಲಮ್ ಇತ್ತು ಅವು ಆನಗ ಎಂಕುಲು ಆಯ್ತು ಮಾತೆಲ್ಲ ಸೇರಿದು ಎಂಕುಲು ಮುಂದುವರಿಸುವಂತ ಬಂಡ ಅಡೆಗೆತ್ತನು ಅಡೆಗೆತ್ತನು ಎತ್ತನು ಆಯ್ತು ಪಂಡ ಅವು ಜಾಗ ಅಂಚೆ ಇತ್ತು ಐದು ಬುಲೆ ಪಾರ್ನ ಆಪುಜಿ ಭಟ್ರನಕುಲು ಬತ್ತೆ ಎಂಗ್ಲೆ ಪಂತಿ ಪಾಡ್ದು ಕತ್ತಿ ಪಾಡ್ದು ಎಂಗ್ಲು ಪೋಂದಿತ್ತೀನಿ ಆ ನಮ್ಮನೆ ಬಲ್ಲದ ನಾಚಿಕೆ ಮುಳ್ಳು ಬರುತ್ತೆ.
ಹಾಂ ಹಾಂ ಓ
ಸಮಯ ಪೋಂಡು ಸಮಯ ಪೋದು ಅಂತ ಸಮಯ ಪೋಣ ಎಂಗ್ಲ ಕೇಸದ ಬಾರಿ ಪ್ರಾಬ್ಲಮ್ ಇತ್ತು ಪ್ರಾಬ್ಲಮ್ ಇತ್ತು ಪ್ರಾಬ್ಲಮ್ ಇತ್ತು. ಅಪ್ಪಾಗ ದೀಪ ಶೆಟ್ಟಿಗಾರ ಪೋದು ನಾಗ ಒಂಜಿ ಕೈಮಗ್ಗಿಯರ ಪೇರು ದೀಪದಿಯರ ಪೇರು ಹೆಂಗೆ ಗೊತ್ತಿದ್ರು ಮಟ್ಟಡು ಯಾನೇ ನಿರ್ತೆ ಪಿರೋಡ ಎದುಳತ್ತೆ.
ಹ್ಞೂ
ಅಪ್ಪ ದೀಪ ಶೆಟ್ಟಿಗಾರ ಇಂಚಜ್ಜೇನು ಪಂಡ ಈತ ಸಾಮಾಜಿಕ ಈತ ನೇಟು ಜೋಕಲಾಟಿಗೆ ಇತ್ತು.
ಹಾಂ ಜೋಕಲಾಟಿಗೆ ಅಂತ ಅಂತ
ಅಪ್ಪ ಯಾನ್ ಮಂಡೆ ಆಗ ಮರಲ ಸತ್ಯ ಮಂಡೆ ಯಾನು ಯಾರು ಇತ್ತ ಅಂತ ಪಂಡ ಅಂಚತ್ತ ಒಂಜಿ ನಮ್ಮ ಒಂದೇ
ಹಾಂ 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 ಅಂದಪ್ಪ ನಮ್ಮ ನಾಗ ಬನಕ್ಕೆ ಬೋದು ಒಂಜಿ ಜವಣಿ ಒಂಜಿ ಪೋದು ದೀಪಿನಾಗ
ಅವಲ ಅವಲ ಎಂಜಿನ ಹೋದಿನ ಭಟ್ರನಕುಲು ಬಂತೀನಿ ಎಂಕುಲು ಚಂದೆ ಐನು ಕತ್ತಿ ಬಡ್ರ ಬಲ್ಲಿ ನಮ್ಮ ಪಕ್ಕಡ ವೆತ್ತುರ್ನ ತಂದಿನಿ ನಮ್ಮ ಒಬ್ಬರು ಪ್ರಾಬ್ಲಮ್ ಸಾಲ್ವ್ ಆಯ್ಬೇಕು ಹೋಯ್ಪುನತ ಮಾಡ್ತೀನಿ.
ಮುಟ್ರಲ್ಲಿ ಕಡ್ಪರಲ್ಲಿ ಹಾಂ ಸಮಸ್ಯೆ ಹೋಯ್ತು
ಆರು ದಿಯರು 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 ಕಾಯ್ಕ ಅರೆ ಒಂಜಿ ಎನ್ನ ಅಭಿಪ್ರಾಯ ಯಾನಿತ ಇತ್ತದ ತುಂಬಲ ಅನ್ಪೆ ಅರೆ ಒಂಜಿ raktheshwari ಒಲಿದನು. ಐದು ಪಕ್ಕ ಎಂಗ್ಲು ಕೂಡ ನೆಕ್ಸ್ಟ್ ಒಂಜಿ ಮೂರು ಸತ್ತು ಪ್ರಶ್ನೆ ದಿನಾಗಲ್ಲ ಸ್ವಲ್ಪ ಪರ್ಸೆಂಟ್ ಎಂಗ್ಲಿಗೆ ಒಂಜಿ ಏಲಕನೆ ಬೈದಿನಿ ಒಂಜಿ ಏಲಕನೆ ಬೈದಿನಿ. ಅಂಚೆ ಬೊಕ್ಕ ಮುಕುಲದ ನಮ್ಮ ಜವರಿ ಇರುತ್ತೆ ನಮ್ಮ ಕೊಂಚೂರು ನಮ್ಮ ಮಕ್ಕಳಿಗೆ ಒಂಚೂರು ಒಂಚೂರು ಏರಿ ಏರಿ ಹಾಕಲು ಅಂಚ ಪಂಡೇರು ನಮ್ಮ ಒಂಜಿ ಜೀರ್ಣೋದ್ಧಾರ ಜಪ್ಪುಗ ನಮ್ಮ ಕೇಸ್ ಬರಂಜಿ ಒಂದು ಸ್ಲೋ ಒಂದುಂಡತ ಜೀರ್ಣೋದ್ಧಾರ ಜಪ್ಪುಗ ಅಂದು ಆ ಜಪ್ ದೇವರ ಕೆಲಸ ಮಾಡ್ತಾರೆ ನಮ್ಮ ಅಭ್ಯಂತರ ಮುಂದುವರಿಸಿಗ ಮಾತೆಲ್ಲ ಮೀಟಿಂಗ್ ಲೆತ್ತ ಮುಂದುವರಿಸಿ ಬಂದು ಪಿದಾಡಿ ಪಿದಾಡ್ದಾದ ನಮ್ಮ ಮೇರೆ ನಮ್ಮ ಹಳೆ ಅಂಗಡಿದ ಮೋಹನ್ ಪೂಜಾರಿ ಯಾರು ದರ್ಶನ ಮಲ್ಪಾಯ ಬಾರಿ ಗೌಜಿರಿ ದರ್ಶನ ಮಲ್ಪಾಯ. ಅಪ್ಪಕ್ಕೆಲ್ಲ ಎಂಗ್ಲಿಗೆ ಅರೆ ಎಂಗ್ ದುಂಬದ ಒಂದು ದಾಲ ತೋಚ್ಪಾದಿಜ ಪ್ರಶ್ನೆ ದೀತನ ಪೂರ ದಾಲ ತೂಪಾದಿಜ. ಅಣ್ಣ ಆರು ಪಣ್ಣಿನ ವಿಷಯ ಎಲ್ಲ ತೂನಾಗ ಸಾಧಾರಣ ಸ್ವಲ್ಪ ಪರ್ಸೆಂಟ್ ಅವೇ ಇಲಾಖೆ ಮತ್ತೆ ಅಪ್ಪಗ ಆರಾಧನೆ ಮಲ್ಪ ಕಾರಣ ಎಲ್ಲ ಬೇರೆ ಅಣ್ಣ ಮುಂದುವರ್ಸಿದ್ವಿ. ಅರೆ ದೇವರು ಅಪ್ಪೆ ಒಲಿದಿಲ್ಲ ಅಂದದ್ ಮಲ್ಪೆ ಎನ್ನ ಸ್ವಂತ ವಿಷಯ ಬಂದ ಆ ರೀತಿ ಈತ ದುಂಬು ಈತ ಪಾತ್ರನ ದೀಪ ಶೆಟ್ಟಿಗಾರ ಎತ್ತು ನಮ್ಮ ತೂತಿನತ್ತೆ ಎಂಗಳು ಇಲ್ಲಿ ಬಾಲ ದಿಂಜ ತೂತಿನ ತೂತಿನ ಅವು ಅಪ್ಪ ಅರೆ ಒಲಿದಿನದವರನ್ನೇ ಅರೆಗೆ ಉಚ್ಚಾರ ಬೈದಿನ ಐದಕ್ಕೆ ಈತ ಇಡೇ ಮುಟ್ಟ ಬರ್ತೇನೆ. ಇತ್ತ ಎಂಗುಲು ಒಂಜಿ ಜೀರ್ಣೋದ್ಧಾರ ಮಲ್ಪರೆ ಪಿದಾಡಿಯ ಪಿದಾಡ್ನ ಬಣ್ಣ ಎಂಗುಲು ಆತು ಪನೋಜ್ಜಿ ಊರ್ದಕ್ಕಲು ಸಹಾಯ ಮಲ್ಪೇರು ಊರ್ದಕ್ಕಲು ಪರ ಊರ್ದಕ್ಕಲು ಸಹಾಯ ಮಲ್ಪೇರು ಅಂತ ಕೆಲವು ಜನ ಪಂತೇರು ಮುಂದುವರ್ಸಿಲ್ಲ ನಿಕ್ಕು ಕೊರ್ಪ ಅಂದು ಅಂಚೆತ್ತೆ ಓಡಿ ಮುಟ್ಟ ಬಣ್ಣ ಎಂಗುಲು ಬಾಲಾಯನ ಮಂತ ಪ್ರಶ್ನೆ ಇದೆಯಾ ಅಂಚೆ ಎಂಗ್ಲೆ ಎಂಗ್ಲೆ ABCD ಗೊತ್ತುಜಿ. ದೀಪು ಶೆಟ್ಟಿಗಾರು ಸಾಮಾಜಿಕ ಕಾರ್ಯಕರ್ತನಲ್ಲ ದೈವ ದೇಶ ನಾತು ಒಂದು ಜಾಗ್ರತೆ ಪಡುತ್ತೆ ಒಟ್ರಾಸಿ ಮಲ್ಪರ ಆಪುಜಿ ನಂಗೆ. ಅಂಚೆ ನೀಕು ಏರೋ ಒಂಜಿ ಸೂಕ್ತ ವ್ಯಕ್ತಿ ಬಡತ್ ಮಂಡು ಎಂಗುಲು ಎಂಗ್ಲು ನಮ್ಮ MLA ಪಾತ್ರ ಪೋನಾಗ ಆರು ಮಂಡಿರು ನೀಕು ಸೂಕ್ತ ವ್ಯಕ್ತಿ ಏನಾರು ಗಿರಿಧರ್ ಶೆಟ್ಟರು ಮಸ್ತ್ ಮಂತಾರೆ ಅನುಭವ ಉಂಟು. ಅರಡು ನೀಕು ಪಾತ್ರ ಎಂಗ್ಲೇ ಮಕ್ಕಳ ಅಕ್ಕಳ ಮಲ ಮಲ್ಲ ಮಲ್ಪರ ನಮ್ಮ ಒಂದೊಂದು ಇಲ್ಲಿ ಅಕ್ಕಳ ಕೈತಲ್ ಹೋಗ್ಬರ ನಂಗೊಳಂಜಿ ಮಲ್ಪ ರಾಜ್ಯದಕ್ಕ ಅಂಚೆ ಮಕ್ಕ ದೀಪ ಶೆಟ್ಟಿಗಾರು ಪಾತೀರಿ ಎರಡ ಆರು ಬಣ್ಣಕ್ಕೆ ಮಲ್ಪ ಅಂಡ್ ಯಾನು ಆಯ್ತಾ ಉಸ್ತುವಾರಿ ಜೊತೆ ನೋಡೋಣ ಕೊಂಚ ಪ್ರಶ್ನೆ ದೊಡ್ಡಪ್ಪ ನಿಕ್ಕುಲ್ ಮಂದಿನಕ್ಕೆ ಯಾನು ಮಂತೊಂದು ಬೈರ ಆಪುಜಿ ಎಂಕೊಂಚ ಐತೆ ಕರೆಕ್ಟ್ ತಿಳುವಳಿಕೆ ಬಡುದು ಅಕ್ಲೆ ಅಲ್ತ ಎಂಚಿನ ಕಾರಣ ಇತ್ತು ಎಂಗಳ ಊರ್ದಕ್ಲೆ ಮಾತ್ರ ಗೊತ್ತುಪ್ಪುನಿ ಅಕ್ಲೆ ಅರೆ ಗೊತ್ತು ಮಾಧ್ಯಮ ಬತ್ತನ ತೂಣ ಮಾತ್ರ ಗೊತ್ತುಪ್ಪುನತೆ ಅಂಚ ಪ್ರಶ್ನೆ ದೀಪ ಶಶಿ ಪಂಡಿತ ಮೇರ್ನಕಂತ ಪ್ರಶ್ನೆ ದೀಪ ಐಟ್ಲ ಬತ್ತಿನ ಎಂಚಿನ ಮನ್ನಾಗ ಅವೇ ಲೆಕ್ಕನೆ ಬತ್ತೀನಿ ಸ್ವಲ್ಪ ಪರ್ಸೆಂಟ್ ಒಂಜೇ ಲೆಕ್ಕ ಬತ್ತೀನಿ ಐಟ್ ಪಂಜುರ್ಲಿ ನಿಕುಲು ಮಲ್ಪೊಡು ಅನ್ಕೊಂಡ ಅವು ಊರು ಜಾಗದ ಸಂಬಂಧ ಪಟ್ಟಿನ ಗುಳಿಗನ ಮೈಸಂದನ ಅಪ್ಪ ರಕ್ತೇಶ್ವರ ಪ್ರಧಾನ ಮಲ್ಪೊಡು ಅಂಚತ್ತೆ ಎಂಕುಲು ಐಕ್ ಬೋಡೈನ ವಿಧಿವಿಧಾನ ಮೊರಣೆ ಐತ್ ಶನಿವಾರ ಐತಾರ ಮಲ್ತ ಮಲ್ತಿ ಪಕ್ಕ ಇದು ಬಾಲಯನ ಮಂತ ಕುಲ್ದ ನನ್ನ ತುಂಬಗು ಊರ್ದಕ್ಕಲು ಬರ ಊರ್ದಕ್ಕಲು ಎಂಗಳು ಮಾತ ಸೇರ್ದು ಏನಂಜಿ ಮಲ್ಪರ ಒಂದು ಬಿದಾಡ್ದ.
ಈ ರೀತಿ ಬಿದಾಡ್ದ ಇತ್ತೆ ದೀಪಣ್ಣ ಫಸ್ಟ್ ದಿನಾಗ ಈ ರೀತಿ ದೀಪಾದಿ ಒಂದಲ್ಲ ಐತ ಬಗ್ಗೆ ದಾದಾ ಒಪಿನಿಯನ್ ಬರ್ತಾನೆ.
ಪಂಡ ದೀಪ ದೀಪ ನೆಂಚ ಬಂಡ ಇದಕ್ಕೊಂಜಿ ಐತೊಂಜಿ ವಿಚಿತ್ರದಾದ ಬಂಡ ಆ ನಾಗದೇವರಿಗೆ ದೀಪ ದೀವರ ತಿಕ್ಕನತೆ ಅವು ಪ್ರಶ್ನೆ ದೀಪ ದೀವರ ತಿಕ್ಕನಾಗ ಎಂಚಿನಾಂಡು ಬಂಡ ಪ್ರಶ್ನೆಗೆ ದೀಪ ದೀವರ ತಿಕ್ಕನಾಗ ಅಲ್ಪ ಕೆಲವು ಚರ್ಚೆ ಆಂಡು ಮನೆ ಎಂಕ್ ಯಾನ್ ಎಲ್ಲಿ ಅತ್ತೆ ಎಂಕ ದೀಪ ದೀವರ ತಿಕ್ಕರ ಇದು ಚಾನ್ಸಸ್ ಇಜ್ಜಿ.
ಹಾಂ ಹಾಂ
ದಯಪಂಡ ಕೆಲವರು ಒರಿಯರು ಶಬರಿಮಲೆಗೆ ಮಾಲೆ ಪಾಡ್ನಾರ್ ಇತ್ತೇರು ಆರು ದೀಪ ದೀವಾಡ್ ಬಂದಾಂಡು ಬೊಕೊರಿಯರು ಕುಡೋರಿಯರು ಹಿರಿಯರು ಇತ್ತೇರು ಅವು ಅಕಲ್ನ ಕಲ್ನ ಅಂಚ ದೀವಾಡ್ ಬಂದಾಂಡು ಆತ ಪೊರ್ತುಗೆ ಪ್ರಶ್ನೆದೇ ಬಂಡೆ ದಾದ ಪಂಡ ಏರ ಇಡೆ ಕೈ ಮುಗ್ಗಿಯರ ಬರೋದಿಲ್ಲ ಇರತ್ತ ಬಂದು ಎಂಕ್ ದಾದಾಂಡು ಆ ದೀಪ ದೀವಾರ ಸ್ಟಾರ್ಟ್ ಮಲ್ಪನ 2 ವರ್ಷದ ದುಂಬು ಒಂಜಿ ನಾಗದೇವರನೊಂದಿಂದಾದ ಯಾನ್ ಅವು ಆ್ಯಕ್ಚುಲಿ ಮಲೇರಿಯಾ ಜ್ವರ ಬತ್ತೀನಿ ಮಲೇರಿಯಾ ಜ್ವರ ಬರ್ತದೆ ನಾನು ವೆಜ್ ಆಯ ಅಪ್ಪಾಗ ಅಪ್ಪ ಡಾಕ್ಟರ್ ಬಂಡೇರು ಒಂಜಿ ವಾರ ವೆಜ್ ಪೋಡು ಬಂಡೇರು ಯಾನಪ್ಪ ನಾನ್ ವೆಜ್ ತಿಂದ್ರೆ ಬಲ್ಲಿ ನಮಗೊಂಜಿ ಡೌಟು ನಾನ್ ವೆಜ್ ತಿಂದ ಸೀಕ್ ಬರ್ಪುಂಡ ಬಂದು ಅತ್ತು ವೆಜ್ ಇತ್ತು ನೆಡ್ಡ ಅಪ್ಪನ ವೆಜ್ ಎಡ್ಡ ನಾನ್ ವೆಜ್ ಎಡ್ಡೆ ಅತ್ತ ಗೆಂಡ ಅಂಚ ಬಂದು ವೆಜ್ ಇತ್ತ ವೆಜ್ ಇತ್ತನೆ ಕಂಟಿನ್ಯೂ ವೆಜ್ ಬೋಯತೆ ಆ ದಸರಾ ಬತ್ತಿನ ಅಪ್ಪಗೆಲ್ಲ ವೆಜ್ ಇತ್ತೆ ನೆಕ್ಸ್ಟ್ ಇದೇ ಕೊಂಚ ಪಂಚಮಿ ಅನ್ಬೋದು ಕೈ ಮುಗ್ಗಿಗೆ ಅನ್ನೆ ಅಂಚ ಕ್ಯಾಲೆಂಡರ್ ಪಂಚಮಿ ಅಂಚ ಏನು ಪಂಚಮಿ ಪಂಚಮಿ ಪಂಚಮಿಗೆ ಜಸ್ಟ್ ಬೋದು ಕೈ ಮುಗ್ಗಿಯೊಂದು ಬರೊಂದಿತ್ತೆ ಕೈ ಮುಗ್ಗಿಯೊಂದು ಬರ್ತದೆ ಒಂದು 2014 ಅನಗ 2 ವರ್ಷ ಆದಿತ್ತು ನಡೆಗೆ 2 ವರ್ಷ ಅನಗ ದೀಪ ಇದೇ ಏರ ಅವರಿಗೆ ಬರೊಂದಿಲ್ಲ ಇರತ್ತ ಬಂಡೇರು ಅಪಗ ಬರಿತ ಇಲ್ಲದಾರು ಅರಿಯನ್ನೆ ಬಂದ ಎಂಕಲ್ ಆರು ಬಂಡೇರು ಆಯ್ ಕಾಂಡ ಏಪಲ ಬರ್ಪೆ ಬಂಡೇರು ಅಂಚ ಇರು ನಾನ್ ವೆಜ್ ಬಿಡು ಯಾನ್ ಪಂಡ 2 ವರ್ಷ ಆತಂದು ನಾನ್ ವೆಜ್ ಬಿಡ್ದು ಬಂಡೆ ಅಪ್ಪಣ್ಣ ಅಪ್ಪಣ್ಣ ಇರ ದೀವೋಲಿ ಇರ ದೀವೋಲಿ ಅಂತ ಬಂಡೇರು ದೀವೋಲಿ ಬಂಡೆ ಅಪ್ಪಗ ಮೇರ್ ಬನ್ಲೆಕ್ಕ ನಮ್ಮ ಜೋಕ್ಲಾಟಿಗೆ ಅಂದು ಒಟ್ರಸಿನ ಗಮ್ಮತ್ತದಿತ್ತ ಕಾಂಡ ದೀಪ ದೀವರ ಬಣ್ಣ ಬರ್ಮುಡ ಚಡ್ಡಿ ವಾರ್ದು ಎಂತು ಪೋಯ ಫೋನಾಗ ಅಲ್ಪ ಬರಿತೆಲ್ಲದಾರ ಬಂಡೇರು ಒರಿಯರು ನಾನು ಕೊಂಚ ಲೆತ್ತು ಬಂಟ ಒಂಜಿ 5:30 ಒಂದಿತ್ತ ಕಾಂಡ 6 5 ಗಂಟೆ ಲಕ್ಕುವೇರು ಆರ್ಲ ಅಲ್ಲ ಬಂದು ಕೊಂಚ ಎಡ್ಡೆ ಪನ್ಪೆ ನಿಜ ಬಲ್ಲ ಬಂಡೆ ದಾದ ಇಂಚ ಚಡ್ಡಿದ ಪೂರ ಪೂಚಿ I ಕೊಂಚ ಮುಂಡು ಒಂದು ಪೂರ ಬಾರ್ದು ಪೋ ಬಂದು ಆರು ಪಂಡೆ ನಾನು ನೆಕ್ಸ್ಟ್ ಡೇ ಹಿಡಿದು ಫಾಲೋ ಅಪ್ ಮಾಡ್ತೆ ಮುಂಡು ಪಾಡಿಯ ಪೋಯ ಅವ್ರು ನಮಗೆ ಗೊತ್ತಿಜ್ಜತೆ ನಮ್ಮ ಕೇರಳ ಪನ್ಪುನಕುಲು ಇಜ್ಜಿ ಇತ್ತೆಲ್ಲ ದೈವದ ವಿಷಯ ಇಡು ನಾನು ಸತ್ಯ ಪನ್ಪೆ ಇತ್ತೆ ಕೆಲವರು ಪನ್ಪೆ ನಿಕ್ಕದಾದ ಅದು ಎಂಕಿತ್ತೆಲ್ಲ ಗೊತ್ತಿಜ್ಜಿ ಬಟ್ ಯಾನ್ ದಾದ ಮಲ್ಪ ಎಂಚ ಕೇನದು ಆರಾಧನೆ ಅಂಚ ಬೋಂಡು.
ಹಾಂ ಹ್ಞೂ ಹ್ಞೂ ಫಾಲೋ ಮಾಡ್ತಾರೆ. ಐಕ ಐತ ಆಚಾರ ಗೊತ್ತು ಗೊತ್ತು ಜೋಕ್ಲಾಟಿಗೆ ಅಂತ. ಹಾಂ ಹಾಂ ಗೊತ್ತು ಗೊತ್ತು ಅಲ್ತರ್ದಿರು ಇದು ಆರಾಮ ಅಲ್ತಾರೆ. ನಮಸ್ಕಾರ, ಏರು ಬಾತಿರಂದಲ್ಲ
ಯಾನ ನವೀನ ಜತ್ತನ್ ಬಂದು ಕಾಪುಡ್ಡು ಬಾತಿರಂದಿಲ್ಲ.
ಹೋಲ್ತರ್ದ?
ಕಾಪು ಕಾಪು
ಹಾಂ, ಪಲ್ಲೆಣ್ಣ ಪಲ್ಲೆಣ್ಣ.
ಎಂಕ್ ದಯಾನಂದ್ ಕತ್ತಲ್ ಸರ್ ಸರ್ ಪಾತ್ರನತ್ಕೊಂಡು
ಹಾಂ, ಕತ್ತಲ್ ಸಾರೇ ಪಾತಿರಂದಲ್ಲ ಪಾತಿರ್ಲೆ.
ಸರ್ ನಮಸ್ತೆ.
ನಮಸ್ಕಾರ.
ಅವೇ ಇತ್ತೆ ತೂವೊಂದುಲ್ಲೆ ಒಂದು ನಮ್ಮ ಪ್ರೋಗ್ರಾಮ್ ಕೋಡೆ ಪೋದುತ್ತೆ
ಓ
ಕೋಡೆ ಏಡಿಗೆ ಪೋದುತ್ತೆ ಅವು ತೂವಣಗ ಬಾರಿ ಒಂಜಿ ವಿಚಿತ್ರ ತೋಜೊಂದುಂಡು ಒಂಜಿ ಪಂಡ ಒಂಜಿ ಆರ್ಟಿಫಿಷಿಯಲ್ ತೋಜಿಜಿ ಒರಿಜಿನಲ್ ಲೆಕ್ಕ ತೋಜೊಂದುಂಡು.
ಹಾಂ
ಸೊ ಅಂಚ ಯಾನ್ ಜನ ಇರ್ನತ್ತು ತ್ರೂಟ್ ಯಾನ್ ಜನಕುಲ್ಲ ಈಗ ರಿಕ್ವೆಸ್ಟ್ ಮಾಡ್ಕೊಂಡ ಮೊಗಲ್ತೆ ಜಾತಿ ನೆಕ್ಕ್ ಕೆಲವು ಜಾತಿ ನೆಕ್ಕ್ ತಗಲ ದೊಡ್ಡ ಪಣೋದಂತೆ ಕಷ್ಟ ಉಂಡಗಲೆ ಐನಾತ ಒಂಜಿ ಈರ್ನ ತ್ರೂಟು ಜನಕುಲ್ಲ ನೀವು ವಿತ್ತಿ ಮಲ್ತ ಕೊರಡು ಅಗಲೆ ಕೊಂಚ ಐನಾತ ಹೆಲ್ಪ್ ಮಾಡ್ಕೊಳಕ ಬಂದನ್ನ
ಹಾಂ, ಈ ನೆಕ್ ನೆಕ್ಕತೆ
ಅಂದು ಸರ್ ಅನ್ನ
ಅಂದ ಅಂದ. ಹಾಂ ಹಾಂ ಹಾಂ
ತಿಲಕಣ್ಣಗೆ ನಮಸ್ಕಾರ.
ನಮಸ್ತೆ.
ದೀಪಣ್ಣಗೆ.
ನಮಸ್ತೆ ನಮಸ್ತೆ.
ಹಾಂ, ಖಂಡಿತ ಖಂಡಿತ. ನಮಕ್ ಎಡ್ಡೆ ಕೆಲಸಗೂ ದೈವಾನುಗ್ರಹಟೆ ಐಕ್ ಪೂರ ಅನುಕೂಲತೆಲು ಕೂಡುದು ಬರ್ಪುಂಡು.
ಹೌದು ಸರ್, ಹೌದು ಸರ್.
ಏನ ಅನುಭವದ ಅಲ್ತ ಕ್ಷೇತ್ರದ ಬಗ್ಗೆ?
ಇಜ್ಜಿ ಯಾನ್ ತೋಚಿತು ಮೆಯ್ಯವರ ಜುಮ್ಮುಂಡು ಕೋಡೆನ ಕೋಡೆ ಮಧ್ಯಾಹ್ನ ತಿಲಕಣ್ಣ ನೊಟ್ಟಿಗೆ ಯಾನ್ ಪೋಯಿನಿ, ನಾ ಕುಲ್ಲಿಲ್ಲ ಪೋಯಿನಿ.
ಹಾ
ಇಂಕ ಬಾರಿ ಒಂಜಿ ವಿಚಿತ್ರ ಪಂಡ ಇತ್ತದ ಈ ಕಲ್ಜಿದ ವಿಜ್ಞಾನದ ಯುಗೋಟ್ಲ ಇಂಚ ಆವೊಂದುಂಡ ತಗೊಂಡು ಪಂಡ ಇತ್ತ ಜನಕುಲೆ ಕೊಂಚ ನಂಬರ್ ಅಸಾಧ್ಯ, ಬಟ್ ಒಂದು ರಿಯಲಿ ಎಂತ ಆಂಡವರ ದೈಪದ
ಹಾ ಹ್ಮ್ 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 ಹ್ಮ್
ಆ ವಿಡಿಯೋ ತೇಪದೆ ಅವು ಬಾರಿ ಒಂಜಿ ವಿಚಿತ್ರದ ಅವು ಜನಕುಲೆ ಗೊತ್ತಿದ್ದಿತ್ತೆ ವಿಷಯ ನೆತ್ತ ಬಗ್ಗೆ.
ಅತೆ
ಅನ್ನೋಟಂತೆ ಜನಕುಲೆಗೆ ತೆರಿಯೋಡು ಒಂದು ಇಂಚ ಬಂದೆ ಅದಕ್ಕೆ ಆ ಬಗ್ಗೆ ತಿಳಿದು ಸರ್.
ಅತೆ ಆವಡ ಆವಡ ಸೊಲ್ಮೇಲೆ ಇದೆ ಕರೆ ಮಲ್ತಿನಕ್ಕೆ.
ಹೌದು ಸರ್, ಹಾ ಧನ್ಯವಾದ, thank you.
ಸರಿ ಹ್ಞೂ ಊರ್ದಾರ ತೋಜನ
ಮತ್ತೆ
ಕಾಪುದಾರ ಆಡೆ
ಕಾಪುದಾರ
ಕಾಪು ಕಾಪುದಾರ ಬತ್ತಿತ್ತೀರ ಅಡೆ ಗತ.
ಬರ್ತದೆ ಬತ್ತಿತ್ತೇರು
ಕೋಡ ಬತ್ತಿದ್ದೇವೆ.
ಹಾಂ, ಕೋಡೆ ಬತ್ತದು. ಹಾಂ, ಅಂಚೆ.
ಅವರಿಗೆ ದಾದ ಆತಂದು ಬಂಡ ಫಸ್ಟಿಗೆ ದಾದ ಗೊತ್ತುಂಡೆ ಅವು ಎಂಕಲಿಗೆ ಒಂದು ದಾದ ಪಂಡ ಇತ್ತಂಜಿ
ಕೈ ಕೈ ಮುಗಿದು ಪೋತಾರೆ.
ಹ್ಞೂ
ಒಂದು ಶಬ್ದ ಬರ್ಪುಂಡು ಒಂದು ಪನ್ನಾಗ ಊರ್ದಕಲ್ದ ಪಣ್ಣ ನಮಕ್ ಒಂಥರ ಪಂಡ ಊರ್ದಕಲ್ದ ಮೇ ಮೇ ಮುಂಚ ಬತ್ರ ಇತ್ತೆ ದಾದ ಇತ್ತೆ ಧೈರ್ಯ ಬಂತ ದಯ ಪಂಡ ಊರ್ದಕಲ್ಲಿ ಪೂರ ಕೇಂದು ಇತ್ತ ಊರ್ದಕಲ್ಲಿಗೆ ಆ ಶಬ್ದ ಕೇಂದೇರು ಪೂರ ಫೀಲ್ ಆತಂದು
ಹಾಂ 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 ಈರೆಗ್ ಒರಿಯಾಗಂದಂಡ ಇರ್ ನಾಟಕ ಅಲ್ಪತ್ತಿನ ಆ ಊರ್ದ ಪ್ರದೇಶದ ಮಾತೆರೆಗಳ ಅನುಭವ ಆನಂದ.
ನಾಟಕ ಮಲ್ಪುಂದು ಬಂದು ಅಪ್ಪಗ ನಮ್ಮ ಒಂಜಿ ಸೇಫ್ ಝೋನ್ ನಾನು ಐತೆ ಯಾನ್ ಪಂಡಲ್ ಒರಿನಕು ಪನ್ಪೇರು ಎಂಕುಲ್ಲ ಕೇಂದ ಮಾರ ಬಂದು ನಮ್ಮದಾಲ ಒಂದು ಮಲ್ಪರೆಜ್ಜಿ ಅವೊಂಜಿ ಬಾರಿ ಒಂಜಿ ವಿಶೇಷ.
ಅಂದ ಅಂದ ಅಂದ. ಹ್ಞೂ ಹಾಂ ಹಾಂ ಅಂಚಾಕುಲು ಪೂರ ತುಯ್ಯರೆ ಎಡೆ ಬತ್ತದಿತ್ತೆ.
ಬೊಕ ಹೆಚ್ಚು ಎಂಕುಲು ದಾದ ಪಂಡ ಕೆಲವು ಹೆಚ್ಚು ಒಂದು ಮಲ್ಪರೆಲ್ಲ ಪೋಪುಜ ದಾಯ ಪಂಡ ಲಾಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ ಆಂಡ್ ಬೊಕ ಹೆಚ್ಚು ಬನ್ನಿ ಕೂಡಲೇ ದಾದ ಪಂಡ ಒಂದು ಮೊಕಲ್ನ ನಾಟಕ ಕೊಡ ಮಾರೆ ಬೇಲಿಗೆ ಜೈದೇರು ಒಂದು ಕಾಸು ಕಲೆಕ್ಷನ್ ಗೋಲ ಮಲ್ಪುನ ಬಂದು ಕೆಲವು ಇತ್ತ ಪಂಡ ಇತ್ತ ಕ್ರಿಯೇಟಿವ್ ಯುಗ ಪಂಡ ಕೆಲವು ಬೊಚ್ಚನ ಕ್ರಿಯೇಟ್ ಮಲ್ತದು ಅಂಚ ಪೂರ ಮಲ್ಪೇರು ಅಂಚ ಅದು ನಮಕ್ಲ ದಾದ ಪಂಡ ದೈವ ಉಂಡು ಗೊತ್ತುಂಡು ಇತ್ತಲ್ಲ ಎಂಕುಲು ಕಾಸ್ತಿ ಅಟ್ಲ ಎಂಕುಲು ಟೆನ್ಷನ್ ದಾ ಹೆಚ್ಚಿ ಬಂದ ದೈವ ಪುದರ್ಗಂತದಂದು ಈತ ಮಿತ್ತುಕೊಂತುಂಡು ಪೂರ ಒಂಜಿ ಸಂಪರ್ಕ ಮಲ್ತದಂದು ಐಕ್ ಇಚ್ಛೆಗೆ ಅವು ಮಲ್ತದಂದು ನಮ್ಮ ಮುಂದುವರಿನ ಗ್ಯಾರಂಟಿ ಆಪುಂಡು ಮನ್ಪಿನ ಅಂಚಿನ ಧೈರ್ಯ ಉಂಡು ದಯಪಂಡ ಅವು ನಮಗೊಂದು ಶಕ್ತಿ ಕೊಡ್ತಂದು ಬನ್ನಿ ಬೊಕ್ಕ 100% ನಮಕ್.
ಹಾಂ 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 ಹ್ಞೂ ಹ್ಞೂ ಶಕ್ತಿ ಕೊರ್ಪುಂಡು. ಇತ್ತವರು lekkesiri ದೈವ ಉಂಡು. ಲಕ್ಕೇಸಿರಿದೊಟ್ಟಿಗೆ ಬೇತೆ ದಾದಪುರ ಶಕ್ತಿಗಳು ನಾಗೆ
ನಾಗೆಲ್ಲ
ನಾಗೆ ಒಂಜಿ ಉತ್ತ ಉಂಡು ನಾಗನ ಆರಾಧನೆ ಮಲ್ತೊಂದುತ್ತ lekkesiri ನಾಗಗ್ ನಾರ್ಮಲ್ ಎಂಕುಲು ಆರತಿ ಆರತಿ ಮಲ್ತದ ಕೈ ಮುಗಿನು ಪ್ರಕೃತಿ ದತ್ತ ಎಂಕುಲ್ದಾದ ಬಂಡ ಯಾನ್ ಇತ್ತಲ್ಲ ಅಲ್ಪ ಒಂಜಿ ಎಂಕುಲು ಒಂದು ಕಟ್ಟದ ಬಣ್ಣ ತೊಲೆ ಗಿಡ ನಡ್ತ ಅವೇನು ಮುಟ್ಟಾರೆಜ್ಜಿ ಆ ಪ್ರಕೃತಿನ ಒರಿಪಾವಡು ಪ್ರಕೃತಿನ ಒರಿಪಾದ ನಾಗ ದಾಲ ಬೊಡ್ಚನಂದು ಅವೇನ ಆತೆ ಒಂಜಿ ಸುತ್ತ ಒಂಜಿ ಒಂದು ಮಲ್ತದೆ ಅವೇನು ಮುಟ್ಟಾರೆಜ್ಜಿ ಅವು ಎಂಚ ಪ್ರಕೃತಿ ದತ್ತ ಹೋದ ಅಂಚನೆ ಪೋಡು ದಯಪಂಡ ಅಂಚೆ ಇತ್ತಿನ ನಾವು ಪೊರ್ಲು ಐಕೊಂಜಿ ಒಂದು ಬರ್ಪುಂಡು ಬೊಕ ಅವು ಶಕ್ತಿ ಉಪ್ಪುನ ಅಂಚನೆ ಅಂಚ ಅಂಚನೆ ಪೋಂದುಲ್ಲ.
ಇತ್ತ ನಾಗಗ ಆ ರೀತಿ ಆರಾಧನೆ ಬಂದು. ಹಾಂ, ನಾಗಗುಂದಲ್ಲ. ಹಾಂ, ಪ್ರಕೃತ. ಹಾಂ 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 ಆ ಕಾರಣಗಳ ಕಲ್ಲಂದು ಬಾಡ್ರೆ. ಹಾಂ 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 ಹಾಂ
ಬೊಕ ಮೊರನಿದಾದ ಗೊತ್ತುಂಡು ಹೊರ ನಾಗನ ಒಂಜಿ ಬೊಕೊಂಜಿ ಇನ್ಸಿಡೆಂಟ್ ಬಂತ ರೀಸೆಂಟ್ ಒಂದು ನಾಗಿ ಒಂಜಿ ಬೊಂಡದಿ ಒಂಜಿ ವಿಷಯ ನಾನು ಬೊಂಡದಿ ವರ ಪೋಯೆ ಅಂಚ ರೆಕ್ಕೆ ಸಿರಿ ದೈವ ಪಂಡ ನಮಕ ಒಂಜಿ ಒಂಜಿ ಆಕರ್ಷಣೆ ಅದು ನಮಕ ಒಂಜಿ ಅಪ್ಪೆತ್ತಿ ಲೆಕ್ಕ ಆತಂದು.
ಹ್ಞೂ ಹಾಂ
ಅಪ್ಪಗ ನಾಗದೇವರೆಲ್ಲ ಪೂಜೆ ಮಲ್ಪ ಆಂಡ ಮೊರನಿಯರ ಬೊಂಡದಿ ವರ ಪೋನಾಗ ಎನ್ನೆ ಒಂದು lekkesiri ಒಂಜಿ ಬೊಂಡ ಅವರಡ್ಡು ಬೊಂಡ ದೀಪನ ಬಂದು ಕನ್ಫ್ಯೂಷನ್ ಪೋಯ್ ಪೋನಾಗ ಎಂಕಲವೇ ಬೊಂಡದ ಮರತ ಸೈಡ್ಗೆ ಉಚ್ಚು ಬೈದು ನಾನಿ ಓ ಉಚ್ಚು ಬರ್ತದೆ ಜಡದಿರ್ತದೆ ಅಂತದ್ದು ಎಂಕಪಗ ಫುಲ್ ಒಂದು ದಾದ ಬಂದು ಒಂದು ದಾದ ಕೂಡ ನೆಗೆಟಿವ್ ಮಾರ ಎಂಚಿನ ಬಂದು ಬೊಕ ಎಂಕಲ್ ಒಂಜಿ ಬೇತೊಂಜಿ ಬೇಲೆ ಎತ್ತು ನಾವು ಬೇಲೆ ಆನೆ ಆಂಡ್ ಅವು ಬಂದು ಒಂಜಿ ಪಾಸಿಟಿವ್ ನೆತ್ತು ಬೈದಿನಿ ಪಂಡ ಅವು ಪೂರ ತೂನಾಗೆಜ್ಜೆ ಇರೆಗ್ ಅವೊಂಜಿ ಅನುಭವಕ್ಕೆ ಬರ್ಪುನ
ಹಾಂ
ಒಂಜಿ ಆಪುನೇಜ್ಜಿ ಪನ್ಪುನ ಅಂಚಿಂದ ಒಂಜಿ ಸಂಶಯ
ಒಂಜಿ ಒಂಜಿ ವಿಷಯ ಇತ್ತು ಅವು ಪಂಡ್ರ ಬಲ್ಲಿ ಬಂತಾರೆ ಒಂಜಿ ಆಪುಜಿ ಅವು ಆವರ ಸಾಧ್ಯನಿಜ್ಜಿ ವಿಷಯ ಎಂಕಲ್ ಒಂಜಿ ಬೇಲೆ ಮಲ್ಪರ ಬಂದಿತ್ತೇರು ಅವು ಪಂಡ ಒಂಜಿ ಬಾರಿ ಕಠಿಣವಾದ ಒಂಜಿ ಕೆಲಸ ಅವು ಆವಡು ಎಂಕಲೆ ದೈವದ ಕೆಲಸ ಅವಡಣ್ಣ ಅವು ಆವಡು ಅವು ಆವರ ಸಾಧ್ಯ ಇಜ್ಜಿ ಆನ ಕಾಂಡ ಉಚ್ಚು ಬತ್ತಿತ್ತು ಉಚ್ಚು ಬನ ಮಧ್ಯಾಹ್ನ ಬೇಲೆ ಪಟ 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 ಬಂದ ಅವು ಬೇಲೆ ಆದಾಂಡೆ ಪಂಡ ಅವು ಒಂದು ಸೂಚನೆ ಕೊಡ್ತೀನಿ ಪಂಡ ಯಾನು ಎದುರು ಬೋಲಿ ನೀ ಆಪುಂಡೆ ಬಂದು ಅಂಚ ಅಂಚ ಒಂಜಿ ಬೇಲೆ ಅದು ಇನ್ನೇನ್ಕುಲು ಈ ಸ್ಟೆಪ್
ಬೇಲೆ ಮಲ್ಪೆರೆ ಸಾಧ್ಯನೇ ಜಾಗದ ವ್ಯವಸ್ಥೆ
ವ್ಯವಸ್ಥೆ ಸಾಧ್ಯನೇ ಇಜ್ಜಿರಿ
ಅವು ಆ ಪ್ಲೇಸ್ ಪೋಪ್ಲಾಗ ಎಂಗ್ಲಿಜ್ಜಿ
ಪೋಪ್ಲೆಕ್ಕ
ಸಾದಿಜ್ಜಿ
ಸಾದಿ ಅವು ಒಂಜಿ ಅಪ್ಪೆನೆ ಎಂಗ್ಲ ಒಂಜಿ ಸಾದಿ ದೋಷ ಅವು ಒಂಜಿ ಪಂಡ ಪಂಡ್ರ ಪನ್ಪುನ
ಸಾದಿ ದೋಷ
ಅವು ಇಜ್ಜಿದ ನೆಕ್ಸ್ಟ್ ಬೇಲೆ ಅವು ಬೋಡೆ
ಎಂಗ್ಲೆ ಬಾಲಾಲ ಮಲ್ಪರ ಪೂರ ಆಪಿನ
ಅವಲ ಕುಡ್ಲದ ಹೃದಯ ಭಾಗ ಒಂಜಿ ಇಂಚಿ ಜಾಗೆಲ ಬಾರಿ ಬಿಲದಿತ್ತ ಅಂಚಿನವುಲು ಅವೇನೊಂಜಿ ಬಾರಿ ವಾ ರೀತಿಯ ಸಮಸ್ಯೆ ಆವಂದಿ ಲೆಕ್ಕ ದೈವನೇ ನಾಗನ ಸ್ವರೂಪಡು ಬತ್ತದ ಅವೇನು ಒಂಜಿ ಬುಡ್ಪದ ಕೊರ್ತನ ಮಂಡ ಬಾರಿ ಮಲ್ಲ ವಿಶೇಷ ಅವೇ ದಿನ
ಅವೇ ದಿನ ಆತು ನಾವು
ಹುಚ್ಚು ಬೈದಿನಾಡಿ ಮೆಂಗ್ ಕಾಂಡೆ ಫೋನ್ ಬಂದು ಬಂದಿರು ಎಲ್ಲ ಕಂಡು ಇಂಚಿಂಚ ಸಂಗತಿ ಒಂಜಿ ಇಂಚಿಂಚ ಬೈದಿನ ಎಂಕುಲ ಪೋಡಿಗೆ ಮಾರ ಎಂಕುಲು ಹೂ ಹಾಕಂದಿಲ್ಲ ಇಂಚಿನ ಸಂಗತಿ ಆತ ತನಕ ಮಧ್ಯಾಹ್ನ ಎಂಕ್ ಒಂಜಿ ಫೋನ್ ಬರ್ತದೆ ನಮ್ಮ ಬೋಡ ಏನಕ್ಲನೆ ಆರು ಬಂದ್ರೆ ಇಂಚಿನ ಸಂಗತಿ ನಾನು ಅಪ್ಪಗ ದೀಪನಾಗ ಫೋನ್ ಅಂತ ಶೆಟ್ರೆ ಫೋನ್ ಅಂತ ಸಂಗತಿ ಇಂಚ ಇಂಚ ಅವು ಪಟ ಪಟ ಅರ್ಧ ಗಂಟೆ ಆಯ್ತ ವ್ಯವಸ್ಥೆ ಪೂರ ಆತು.